Hi friends, good evening. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಒಂದು ಎರಡು ದಿನದಿಂದ ಬ್ಲಾಗೇ ಮಾಡಿದ್ದಿಲ್ಲ ನಾನು. ತುಂಬ ಮನಸ್ಸಿಗೆ ಬೇಜಾರಾಗ್ಬಿಟ್ಟಿತ್ತು, ಅದರಿಂದಾಗಿ ಬ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ಏನು ಹೇಳ್ತಾರೆ, ನಮಗೆ ನೋಡಿದ್ರೆ ಮನೆಗಳು ಹುಡುಕಿದ್ರೆ ಮನೆ ಸಿಗ್ತಾಯಿಲ್ಲ. ಮನೆ ಸಿಕ್ಕಿದ್ರೂ ಕೂಡ ಫ್ರೆಂಡ್ಸ್, ಮನೆ ಹುಡುಕಿದ್ರು ಸಹ ಮನೆ ಸಿಗ್ತಾಯಿಲ್ಲ. ಮನೆ ಸಿಕ್ಕಿದ್ರೂ ತುಂಬ ಕಾಸ್ಟ್ಲಿ. ನಮ್ಮ ಮನೆ ನಮ್ಮ ಮನೆಯವರು ಒಬ್ಬರೇ ಏನು ಕೆಲ್ಸಕ್ಕೆ ಹೋಗೋದು, ನಾನಂತೂ ಎಲ್ಲಿಗೂ ಆಗಲ್ಲ, ಮನೇಲೇ ಇರ್ತೀನಲ್ವ. ನೋಡಿದ್ರೆ ನಾಲ್ಕೂವರೆ ಐದು ಸಾವಿರ ಚಿಕ್ಕ ಚಿಕ್ಕ ಮನೆಗೆ ಅಷ್ಟೊಂದು ರೇಟ್ ಹೇಳ್ತಾರೆ. ತುಂಬ ಬೇಜಾರಾಗುತ್ತೆ ನಮಗೆ. ಮನೆ ಹುಡುಕಿ ಹುಡುಕಿನೇ ಸಾಕಾಗ್ಬಿಟ್ಟಿದೆ ನಮಗೆ. ಫುಲ್ಲು ಟೆನ್ಷನ್ ನನಗೆ ಎರಡು ದಿನದಿಂದ ತುಂಬ ಟೆನ್ಷನ್ ಆಗಿದೆ. ಏನು ಮಾಡೋದು, ನಾವು ಹುಡುಕಿದೀವಿ ಒಂದು ಒಂದು ಹತ್ತು ಮನೆ ಜಾಸ್ತಿನೇ ಹುಡುಕಿದೀವಿ, ಹತ್ತು ಮನೆ ಮೇಲೆ ಜಾಸ್ತಿನೇ ಹುಡುಕಿದ್ವಿ. ಅದೇ ನೋಡೋದೆಲ್ಲ ಚಿಕ್ಕದು ಚಿಕ್ಕದು, ಅದ್ರ ಜೊತೆಗೆ ಚೆನ್ನಾಗೂ ಇರೋಲ್ಲ, ಆಮೇಲೆ ಅಷ್ಟು ಕಾಸ್ಟ್ಲಿ, ನಾಲ್ಕೂವರೆ ಐದು ಸಾವಿರ ಈ ಥರ ಹೇಳ್ತಾರೆ. ಚೆನ್ನಾಗಿರೋ ಮನೆ ಆದರೂ ಕೊಡ್ಬೋದು ಬಿಡಿ, ಹೆಂಗೋ ಅಡ್ಜಸ್ಟ್ ಮಾಡಿ ಕೊಡ್ಬೋದು ಅನ್ನಿಸುತ್ತೆ. ಆದರೆ ಚೆನ್ನಾಗಿಲ್ಲ ಅಂದರೆ ಅದು ಹೆಂಗೆ ಕೊಡೋಕ್ಕಾಯ್ತದಲ್ವ. ಅದು ನಮ್ಮಲ್ಲಿ ನಮ್ಮಲ್ಲಿರೋ ಸಾಮಾನುಗಳನ್ನೇ ತಗೊಂಡೋಗಿ ಒಂದು ಜಾಗದಲ್ಲಿ ಮಡಗಕ್ಕೂ ಮಡಗಿದ್ರೆ ಅಷ್ಟೇ ಜಾಗ ಸಾಕಾಗೋದು. ಸಾಮಾನುಗಳು ಮಾತ್ರ ಮಡಗಕ್ಕೆ ಅಷ್ಟೇ ಜಾಗ ಸಾಕಾಗುತ್ತೆ. ನಾವು ಏನು ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಮನಿಕೊಳ್ಳೋದು, ಅದಕ್ಕೆಲ್ಲ ಜಾಗ ಬೇಡವಾ ಹೇಳಿ? ಅಷ್ಟು ಚಿಕ್ಕ ಮನೆಗಳಿಗೆ ಅಷ್ಟೊಂದು ರೇಟ್ ಹೇಳ್ತಾರೆ. ತುಂಬ ಬೇಜಾರಾಗೋಯ್ತು ಫ್ರೆಂಡ್ಸ್. ನನಗಂತೂ ನಮ್ಮ ಮನೆ ಹಣೆ ಬರನೇ ಸರಿ ಇಲ್ಲ ಅಂತ ಅನ್ನಿಸ್ಬಿಟ್ಟಿದೆ, ಅಷ್ಟೊಂದು ಬೇಜಾರಾಗ್ತಾ ಇದೆ. ಇವತ್ತು ನಮ್ಮ ಮನೆಯವರು ರಜೆ ಹಾಕಿದ್ರು, ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಹೇಳಿದ್ದೆ ನಾನೇ, ಹಾಗಾಗಿ ರಜೆ ಹಾಕಿದರು. ರಜೆ ಹಾಕಿ ಹೋಗಿ ಒಂದೆರಡು ಒಂದೆರಡು ಮೂರು ಮನೆ ಏನೋ ನೋಡ್ಕೊ ಬಂದು, ಅದರಲ್ಲಿ ಒಂದು ಮನೆ ನನಗೆ ಇಷ್ಟ ಆಯಿತು. ಆದರೆ ಅವರು ಅದು ಸ್ವಲ್ಪ ಅಂದರೆ ತಾರಸಿ ಮನೆಯೇ ಇಷ್ಟ ಆಯಿತು. ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ, ಬೇಕಾದ್ರೆ ಅಡ್ವಾನ್ಸು ಸ್ವಲ್ಪ ಬೇಕಾದ್ರೆ ಜಾಸ್ತಿ ಕೊಡ್ಬೋದು. ಆದರೆ ತಿಂಗಳ ತಿಂಗಳ ಬಾಡಿಗೆ ಕಟ್ಟೋದಂದ್ರೇ ತುಂಬ ಕಷ್ಟ.
ಬಾಡಿಗೆ ಕಟ್ಟೋದಂದ್ರೆ ತುಂಬ ಕಷ್ಟ. ಯಾಕಂದರೆ ನಾವು ಸಾಲ ಸಂಘಗಳ ಸಂಘದಲ್ಲೆಲ್ಲ ಸಾಲ ತಗೊಬಿಟ್ಟಿದ್ವಿ. ಸಾಲ ತೀರ್ಸೋದ, ಬಾಡಿಗೆ ಕಟ್ಟೋದ, ಮನೆಗೆ ದಿನಸಿ ತಗೊಬರೋದ, ಇದೇ ಥರ ಆಗ್ಬಿಡ್ತೆ ನಮಗೆ. ಹಾಗಾಗಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ ಕೇಳಿಕೊಂಡು, ಆದರೂ ಇಲ್ಲ ಆಗಲ್ಲ ಅಂತ ಹೇಳಿದ್ರು. ನೋಡೋಣ, ನಮ್ಮ ರಿಲೇಷನ್ ಒಬ್ಬರಿಗೆ ಹೇಳಿದ್ದೀವಿ, ಅವರು ಹೇಳ್ತೀನಿ ಹೇಳಿ ನೋಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಬರೀ ಇದೇ ಆಗ್ಬಿಟ್ಟಿದೆ ಫ್ರೆಂಡ್ಸ್ ನಮಗಿಂತ. ಎರಡು ತಿಂಗಳಿಂದ ಬರೀ ನಮಗೆ ಮನೆ ಹುಡ್ಕೋದೇ ಹುಡ್ಕೋದು ಹುಡ್ಕೋದೇ ಹುಡ್ಕೋದು ಇದೇ ಥರ ಆಗ್ಬಿಟ್ಟಿದೆ. ತುಂಬ ಬೇಜಾರಾಗುತ್ತೆ ನಮಗೆ. ಇರೋ ಮನೇಲಿ ನೆಮ್ಮದಿಯಾಗಿ ಇರೋಕ್ಕಾಯ್ತಾ ಇಲ್ಲ, ಈಗ ಬೇರೆ ಕಡೆ ಹೋದ್ರೂ ನಮ್ಗೆ ನೆಮ್ಮದಿಲ್ಲ, ಆ ಥರ ಆಗ್ಬಿಟ್ಟಿದೆ. ನೋಡಿ ನಮ್ಮ ಪರಿಸ್ಥಿತಿ ಯಾವ ಥರ ಆಗಿದೆ ಅಂತ. ನಮ್ಮ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಅಂದ್ಕೊಳ್ತೀನಿ ನಾನು. ಎಷ್ಟು ಕಷ್ಟ ಪಡ್ತಾಯಿದ್ದೀವಿ ಗೊತ್ತಾ? ಇಲ್ಲಿ ನೋಡಿದ್ರೆ ಪಕ್ಕದವರು ಸಹ ಸರಿ ಇಲ್ಲ, ಮಾತು ಮಾತು ಸುಮ್ಮನೆ ಬೈತಾ ಇರ್ತಾರೆ. ಅದೇನು ಅಂತಲೇ ಗೊತ್ತಿಲ್ಲ, ಅದೇನು ನಾವು ಅನ್ಯಾಯ ಮಾಡಿದ್ದೀವಿ ಅಂತ ಒಂದು ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಈಚೆ ಹೋಗಿ ನಿಂತ್ಕೊಂಡ್ರೆ ಸಾಕು, ನಮಗೆ ಸುಮ್ಮನೆ ಬೈಯೋದು ಉಗಿಯೋದು ಈ ಥರ ಮಾಡ್ತಾರೆ. ಫುಲ್ಲು ಒಳ್ಳೆ ಜನ ಅಲ್ವೇ ಅಲ್ಲ ಅವರು. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲೆಲ್ಲ ನಾನು ಬೈಸ್ಕೊಬಿಟ್ಟಿದ್ದೀನಿ. ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಚಿಕ್ಕ ಹುಡುಗಿ ಕೈಯಿಂದ ನಾನು ಬೈಸ್ಕೊಬಿಟ್ಟಿದ್ದೀನಿ ಮೊನ್ನೆ. ಹಾಗೆ ಬೈಸ್ಕೊಂಡು ಬಿಟ್ಟಿದ್ದೀನಿ ಅಂತ ನಾನು ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಾನು ಮಾಡಿದ ತಪ್ಪು ಏನಂದರೆ, ಅವ ಮಾ ಅವಳದು ಮನೆ ಬಾಗಿಲು ತೊಳೆಯೋ ಟೈಮಲ್ಲಿ ನಾನು ಹೋಗಿ ತೊಳೆದ್ಬಿಟ್ಟೆ ನನ್ನ ಮನೆ ಬಾಗಿಲು. ಅದಕ್ಕೆ ಅವಳು ನಾನು ಮನೆ ಬಾಗಿಲು ತೊಳೆಯೋ ಟೈಮಿಗೆ ಇವಳು ಬಂದು ತೊಳಿತಿದ್ದಾಳೆ ಅಂತ ಕೆಟ್ಟ ಕೆಟ್ಟದಾಗಿ ಬೈದ್ಬಿಟ್ಟ. ನಾವು ಮಾಡೋಂಗೆ ಇವರು ಮಾಡಬೇಕು, ಥೂ ಬೇವರಿಸಿಗಳು ಅಂತ ಬೈದ್ಬಿಟ್ಟ. ನಾನು ಕೇಳಿಸ್ಕೊ ಸುಮ್ಮನೆ ಅಂತ, ಯಾಕಂದರೆ ಓದೋ ಮಕ್ಕಳು ಅವ್ರಿಗೆ ತಿಳುವಳಿಕೆ ಇರಬೇಕು ಅಲ್ವಾ. ಬಿಡು ಬಿಟ್ಟಾಕು, ದೇವ್ರೊಬ್ಬ ಇದ್ದಾನೆ ಅಂತ ನಾನು ಏನು ಹೇಳಿದ್ರು ಕೇಳಿಸ್ಕೊಂಡು ಸುಮ್ಮನೆ ಇರ್ತೀನಿ. ಒಟ್ಟಿನಲ್ಲಿ ನಾವು ಏನು ಹೋಗಿ ಈಚೆ ಏನು ಕೆಲಸ ಮಾಡೋಂಗಿಲ್ಲ. ಅವ್ರ ಎದಕ್ಕೆ ಏನಾದ್ರು ಮಾಡಿಬಿಟ್ರೆ ಥೂ ಬೇವರ್ಸಿಗಳು ಹಿಂಗೆ ಬಂದು ಮಾಡ್ತಾರೆ ಹಂಗೆ ಬಂದು ಮಾಡ್ತಾರೆ ಅಂತ ಉಗಿಯೋದು ಬೈಯೋದು ಸೇಮ್ ಇದೇ ಥರ ಮಾಡ್ತಾ ಇರ್ತಾರೆ. ನಾವು ಸ್ವಲ್ಪ ತಾಳ್ಮಿರೋ ಮನ್ಸರ ಮನುಷ್ಯ ಆಗಿರೋದಕ್ಕೆ ನಾವು ಅವ್ರು ಏನು ಹೇಳಿದ್ರು ಸುಮ್ಮನೆ ಕೇಳಿಸ್ಕೊಂಡು ಸುಮ್ಮನೆ ಇದ್ದೀವಿ. ಬೇರೆಯವರಾಗಿದ್ದರೆ ಬೇರೆ ಥರನೇ ಆಗ್ಬಿಡಕ್ಕಿತ್ತು ಅದು. ನಾವು ಅಯ್ಯೋ ಮಕ್ಕ ಮರಿ ಅವ್ರಿಗೆ ತಿಳುವಳಿಕಿಲ್ಲ, ಯಾಕಂದರೆ ಮನೇಲಿರೋರು ದೊಡ್ಡವರು ಹಿರಿಯವರು ಅನ್ನೋರು ಹೇಳ್ಕೊಡ್ಬೇಕು, ಯಾರ್ಯಾರ ಜೊತೆ ಹೇಗೆ ಹೇಗೆ ಮಾತಾಡಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ಕೊಡೋಂಥ ಇದಿಲ್ಲ. ಯಾಕಂದರೆ ಅವರು ಅದೇ ಕಲ್ತಿರೋದು, ಇನ್ನು ಮಕ್ಳಿಗೆ ಏನು ಹೇಳ್ಕೊಡ್ತಾರೆ ಅಲ್ವಾ. ನಾನದು ಸುಮಾರು ನೋಡಿದ್ದೀನಿ. ಅವರಲ್ಲಿರೋ ಫ್ಯಾಮ್ಲಿ ಪ್ರ ಫೈವ್ ಮೆಂಬರ್ ಇದ್ದಾರೆ. ಫೈವ್ ಮೆಂಬರ್ಲಿ ಫೋರ್ ಮೆಂಬರ್ ಬರೀ ಕೆಟ್ಟವರೇ, ಒಳ್ಳೆ ಮಾತು ಅಂತೂ ಬರೋದೇ ಇಲ್ಲ. ಅದರಲ್ಲಿ ಅವ್ರ ಮಗ ಒಬ್ಬ ಮಾತ್ರ ಯಾವುದಕ್ಕೂ ಬರಲ್ಲ.
ನಮ್ಮ ಪರಿಸ್ಥಿತಿ ಈ ಥರ ಆಗ್ಬಿಟ್ಟಿದೆ ನೋಡಿ. ಬೇರೆ ಬೇರೆಯವ್ರ ಕೈಲೆಲ್ಲ ನಾವು ಗೇಯೋದು, ನಾವು ತಂದಾಕೋದು, ನಾವು ತಿನ್ನೋದು, ಬೇರೆಯವ್ರ ಕೈಲೆಲ್ಲ ಈ ಥರ ಎಲ್ಲ ಬೈಸ್ಕೋಬೇಕು ನೋಡಿ. ಅದು ಈ ಥರ ಆಗಿದೆ ಅನ್ನೋದು ನಮ್ಮ ಫ್ಯಾಮಿಲಿಯವ್ರಿಗೆ ಸಹ ಗೊತ್ತಾಗ್ಬಿಟ್ಟಿದೆ. ನಮ್ಮ ಅತ್ತೆ ಮಾವ ಅವ್ರಿಗೆಲ್ಲ ಅವ್ರಿಗೆಲ್ಲ ಗೊತ್ತಾಗಿ, ನಿಮಗೆ ಮನೆ ಇದೆ, ಜಾಗ ಇದೆ, ನಿಮ್ಗೆ ಇಲ್ಲಿ ಬಂದಿರೋಕ್ಕಾಗಲ್ವಾ ಅಂತ ಅವ್ರು ಹೇಳ್ತಾರೆ. ಆದರೆ ನಾವು ಹೋಗಿ ಇರ್ಬೋದು. ನಮ್ಮ ಮನೆಯವ್ರಿಗೆ ಕೆಲ್ಸಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ನಮ್ಮ ಮನೆಯವರು ಏಳು ಗಂಟೆಗೆಲ್ಲ ಇಲ್ಲಿಂದ ರೆಡಿಯಾಗಿ ಹೋಗ್ತಾರೆ. ಅಲ್ಲಿಂದ ಬರೋದೇ ಎಂಟು ಎಂಟೂವರೆ ಆಗಿಬಿಡುತ್ತೆ. ನಾವು ಇರೋ ಜಾಗದಿಂದ ನಮ್ಮ ಹಳ್ಳಿಗೆ ಹತ್ತು ಕಿಲೋಮೀಟ್ರ್ ದೂರ. ಅಲ್ಲಿಂದ ಒಂದು ಅರ್ಧ ಗಂಟೆ ಆದರೂ ಬೇಕು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಒಂದು ಅರ್ಧ ಅವರ್ ಆದರೂ ಫ್ರೀ ಸಿಗ್ತದಲ್ಲ ಅಂದ್ಕೊಂಡು ನಾವು ಇಲ್ಲಿ ಬಂದು ಸೆಟ್ಲಾಗಿರೋದು ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಆದರೂ ಕೆಲವು ಜನಗಳು ಅರ್ಥ ಮಾಡ್ಕೊಳ್ಳೋಲ್ಲ. ಅವ್ರ್ಯಾರೋ ನಾವ್ಯಾರೋ, ನಾವು ಆ ಥರ ತಿಳ್ಕೊಂಡಿದ್ದೀವಿ. ನಾವೀಗ ಬೇರೆಯವ್ರಿಗೂ ಒಂದು ಮಾತು ಏಳು ಹೇಳೋಕೆ ಹೋಯ್ತು ಅಂದರೆ ನಮಗೆ ಮನಸ್ಸಿಗೆ ನೋವಾಗುತ್ತೆ. ಛೇ, ನಾವು ಯಾಕೆ ಹೇಳಬೇಕು, ನಮಗೇನು ಅಧಿಕಾರ ಇದೆ ಅವ್ರಿಗೆ ಹೇಳೋಕ್ಕೆ ಅಂತ ನಮಗೆ ಅನಿಸುತ್ತೆ. ಆದರೆ ಕೆಲವ್ರಿಗೆ ಅದನ್ನ ಅನ್ಸೋದೇ ಇಲ್ಲ. ಹ್ಞೂ ಕೆಲವ್ರಿಗೆ ಅದು ಅನ್ಸೋದೇ ಇಲ್ಲ, ಆ ಥರ ಮಾತಾಡ್ತಾರೆ. ಏನು ಮಾಡೋದು, ಮೋಸ್ಟ್ಲಿ ನಮ್ಮ ಹಣೆ ಬರನೇ ಸರಿ ಇಲ್ವೇನೋ ನೋಡಿ. ನಾವು ಏನು ಹೇಳ್ತಾರೆ, ನಮ್ಮ ಅತ್ತೆ ಮಾವನ ಕೈಲಿ ನಾನು ಬೈಸ್ಕೊಂಡವಳಲ್ಲ, ನಮ್ಮ ಅಪ್ಪವನ ಕೈಯಲ್ಲಿ ಬೈಸ್ಕೊಂಡವಳಲ್ಲ, ಅಪ್ಪವನ ಹ್ಞೂ ನಮ್ಮ ಅಜ್ಜಿ, ನಮ್ಮ ಫ್ಯಾಮಿಲಿ ಕೈಲಿ ಯಾರ ಕೈಲಿ ನಾನು ಒಂದು ಮಾತು ಅನ್ನಿಸ್ಕೊಂಡಿಲ್ಲ. ಈಗ ಬಂದು ನಾವು ಈ ಬೇರೆ ಜಾಗದಲ್ಲಿ ಬಂದು ನಾವು ಕಾಡವ್ರ ಕೈಲಿ ಅನ್ನಿಸ್ಕೋಬೇಕು ಅಂಥ ಪರಿಸ್ಥಿತಿ ಬಂದಿದೆ ನೋಡಿ. ಅದಕ್ಕೆ ದೇವರಲ್ಲಿ ಕೇಳ್ಕೊಳ್ತೀನಿ, ನಮ್ಮಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ಕೇಳ್ಕೊಳ್ತೀನಿ ನಾನು. ಏನು ಮಾಡೋದಲ್ವ, ನಮ್ಮ ಅಮ್ಮ ನಮ್ಮನೆ ಆಣೆಯಲ್ಲಿ ಏನು ಬರ್ತಿದ್ದೀವಿ ಅನ್ನೋ ನಮ್ಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಆದರೆ ಮಕ್ಕಳು ಬೈಬೇಕಾದ್ರೆ ದೊಡ್ಡವರಾದರೂ ಹೇಳ್ಬೇಕು, ಹಂಗೆಲ್ಲ ಬೈಬಾರ್ದು. ನಿಮಗೆ ನಿಮ್ಮ ನಿಮ್ಮ ತಾಯಿ ಏಜ್ನವರು, ನಿಮ್ಮ ತಾಯಿ ಬೇರೆ ಅಲ್ಲ, ಅವ್ರು ಬೇರೆ ಅಲ್ಲ, ಹಂಗೆಲ್ಲ ಬೈಬಾರ್ದು ಅಂತ ದೊಡ್ಡವ್ರು ಹೇಳಬೇಕು. ಆದರೆ ಅವರೇ ಅಂಥವ್ರಾಗಿರ್ತಾರೆ. ದೊಡ್ಡವರೇ ದೊಡ್ಡವರೇ ದೊಡ್ಡವ್ರ ಬಾಯಿಗಳಲ್ಲಿ ಅಂತ ಮಾತು ಬಂದರೆ ಇನ್ನು ಚಿಕ್ಕವ್ರು ಏನು ಮಾಡ್ತಾರೆ ಅಲ್ವಾ, ಅದು ಅದನ್ನ ಅವರು ಅದನ್ನೇ ಕಲಿತಾರೆ.
ಓಕೆ ಫ್ರೆಂಡ್ಸ್, ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಬೇಜಾರಾಗೋಯ್ತು. ಎರಡು ಎರಡು ಮೂರು ದಿನದಿಂದ ಇದೇ ಬೇಜಾರಲ್ಲಿ ಏನೇ ತಿನ್ನಲಿ, ಏನೇ ಉಣ್ಣಲಿ, ಏನೇ ಮಾಡಲಿ ನನಗೆ ಅದೇ ಯೋಚನೆ ಆಯ್ತಿತ್ತು, ತುಂಬ ಬೇಜಾರಾಗ್ತಿತ್ತು. ನಮ್ಮ ಮನೆಯವರು ಅದಕ್ಕೆಲ್ಲ ಯಾತಕ್ಕೆ ತಲೆ ಕೆಡಿಸ್ಕೊಳ್ತೀಯ ನೀನು, ಪೂಜೆ ಮಾಡೋ ದೇವ್ರು ಇದ್ದಾನೆ ತಾನೇ, ದೇವರಿದ್ದರೆ ಅದು ಅವ್ರು ತೋರಿಸುತ್ತೆ ಸುಮ್ಮನೆ ಅಂತ ನನಗೆ ನಿಜವಾಗ್ಲೂ ಹೇಳಿ ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಅವರು ಏನೇನು ಬೈತಾರೋ ಅದ್ರದ್ದು ಏನು ಹೇಳ್ತಾರೆ ಅರ್ಥ ಏನು ಅಂತಲೇ ನನಗೆ ಗೊತ್ತಿಲ್ಲ ನಿಜವಾಗ್ಲೂ. ಯಾಕಂದ್ರೆ ನಾವು ಹುಟ್ಟಿ ಬೆಳೆದಿದ್ದು ಎಲ್ಲೋ ಯಾವುದೋ ಊರಲ್ಲಿ, ಮದುವೆ ಆಗಿರೋದು ಯಾವುದೋ ಊರಲ್ಲಿ, ಇಲ್ಲಿದ್ದು ಭಾಷೆ ನನಗೆ ಈಗ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ ಹೊರತು ನಮಗೆ ನಿಜವಾಗ್ಲೂ ಬೇರೆ ಭಾಷೆಗಳನ್ನ ಬೇರೆ ಅರ್ಥ ನನಗೆ ಅರ್ಥ ಆಗಲ್ಲ. ಬೇರೆ ಅರ್ಥದಲ್ಲಿ ಅವ್ರು ಏನಾದ್ರು ಬೈತಾರಲ್ಲ, ಅದು ಮಾತಾಡ್ತಾರೆ ಬೈಯೋದು, ಅದು ಯಾವುದು ನನಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಸ್ವಲ್ಪ ಸ್ವಲ್ಪ ಕಲ್ತಿದ್ದೀನಿ ಅಷ್ಟೇ ಇಲ್ಲಿದ್ದ ಭಾಷೆ. ಓಕೆ ಫ್ರೆಂಡ್ಸ್, ಇದೆಲ್ಲ ಇಷ್ಟು ಹೇಳ್ಬೇಕಾಗಿತ್ತು, ನನ್ನ ಮನಸ್ಸಲ್ಲಿರೋ ನೋವನ್ನ ಹಂಚ್ಕೋಬೇಕಾಗಿತ್ತು. ಹಾಗಾಗಿ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತಿನ ಬ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ಇನ್ನೊಂದು ಫ್ರೆಂಡ್ಸ್, ನಾವು ಒಂದು ಮನೆ ಅದೇ ಇವತ್ತು ಬೆಳಿಗ್ಗೆ ಹೋಗಿ ನೋಡ್ಕೊಬಂದ್ವಲ್ಲ, ಅದು ಒಂದು ಮನೆ ಸ್ವಲ್ಪ ಕಾಸ್ಟ್ಲಿ ಅಂತ ಆಯಿತು. ನೋಡಮ್ಮ, ಇನ್ನೊಂದು ಸಲ ಮಾತಾಡಬೇಕು ಅಂತ ಇದ್ವಿ. ಇನ್ನೊಂದು ಸಲ ಮಾತಾಡಿ ಏನಾದರೂ ಅವರು ಒಪ್ಪಿದ್ರೆ ಆ ಮನೆ ಬ್ಲಾ ವೀಡಿಯೋ ಮಾಡಿ ಹಾಕ್ತೀನಿ. ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.